ಈ ಸಿನಿಮಾದ ನಿರ್ಮಾಪಕಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು, ಹಾಗೇನೆ
Art director ಮತ್ತು actress.
Sir, Madhu sir and Pratap sir, Gopal Deshpande sir, ಇದರ ತುಂಬಾ ಜನ, ನಮ್ಮ ಶಬರಿ sir. Thank you very much. And ಅಣ್ಣನ ಬಗ್ಗೆ ಮಾತಾಡ್ಬಿಟ್ಟು ನಾನು ಡೈರೆಕ್ಷನ್ ಟೀಮ್ ಬಗ್ಗೆ ಮಾತಾಡ್ತೀನಿ. ನಿಭಾಯಿಸಿದ್ದಾರೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮತ್ತೆ ಹೊಸ ನಿರ್ದೇಶಕ ಆ ಶಿವಣ್ಣನ ಗ್ರೇಟ್ನೆಸ್ ಏನಂದ್ರೆ, ಯಾರು ಅವ್ನು ಹೊಸಬಾನ ಅಳಬಾನ ಏನು ಕೇಳಿ ಒನ್ ಅಂಡ್ ಓನ್ಲಿ ಶಿವಣ್ಣ ಕಾರಣ. Thank you very much Shivanna. And ಅಣ್ಣ, ನಿಮ್ಮ permission team please come.
Sorry
Veeru, very good. And Patil already ಎರಡು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ರಿಲೀಸ್ ಆಗಬೇಕು. All the very best Patil. And Naveen Kumar ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ನನ್ನ ಕ್ಲಾಸ್ಮೇಟು. ಸೊ I think ಎಲ್ಲರ ಹೆಸರು ಹೇಳಿದೆ ಅನ್ಕೊತಿ, ಒಳ್ಳೇದಾಗ್ಲಿ. Thank you very much.
Narthan sir, ನಮ್ DO.
Anushree, ತುಂಬಾ thanks.
So okay, Dream Screen International ಪರವಾಗಿ ಓವರ್ಸೀಸ್ ಅಲ್ಲೂ ಕೂಡ bhairathi ranagal ಬಗ್ಗೆ ಸಿಕ್ಕಾಪಟ್ಟೆ ಸತ್ತು, ಸಿಕ್ಕಾಪಟ್ಟೆ ಹವಾ ಕೇಳಿಸ್ತಾ ಇದೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡದ ಈ ವರ್ಷದ biggest mass hit of the year Bhairathi Ranagalಗೆ ಬರಲಿ ಚಪ್ಪಾಳೆ. ಅಂಡ್ ಈ ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗಿದ್ದಕ್ಕೆ.